ಕಾರವಾರದಲ್ಲಿನ ಭಾರತಿ ತೀರ್ಥ ಸಭಾಂಗಣದಲ್ಲಿನ ವೇದಿಕೆಯನ್ನು ಅಲಂಕರಿಸಿದ ಶ್ರೀಗಳು ಸರ್ವ ಭಕ್ತ ವೃಂದಕ್ಕೆ ನಮ್ಮ ಕರ್ಮ ಫಲಗಳ ಬಗ್ಗೆ ಹಾಗೂ ಧರ್ಮ ಆಚರಣೆಯ ಬಗ್ಗೆ ಪ್ರವಚನ ನೀಡಿದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಮುಂದುವರಿದ ಭಾಗವಾಗಿ ಮತ್ತೊಂದು ಆಶೀರ್ವಚನ ನೀಡಿದರು. ಯಾವುದರ ಬಗ್ಗೆ ಎಂಬ ಕುರಿತಾಗಿ ನೋಡುವುದಾದರೆ, ಪ್ರತಿಯೊಬ್ಬರ ಜೀವ ಚೈತನ್ಯದಲ್ಲಿ ನಿರ್ಗುಣ ರೂಪವಿದ್ದು ಅದನ್ನು ತೋರ್ಪಡಿಕೆಯಲ್ಲಿ ತೋರದೆ ಆ ನಿರ್ಗುಣ ಚೈತನ್ಯವನ್ನು ಭಕ್ತಿ ಸಿಂಚನದಿಂದ ಕಂಡುಕೊಳ್ಳಿ. ಈ ರೀತಿಯ ದುರ್ಗುಣ ನಿಮ್ಮಲ್ಲಿ ಬೆಳೆಸಿಕೊಳ್ಳಬಾರದು ಎಂಬ ಜೀವನದ ಮಹತ್ವಪೂರ್ಣವಾದ ಅರ್ಥಗರ್ಭಿತವಾದ ಆಶೀರ್ವಚನವನ್ನು ಗುರುಗಳು ನೀಡಿದರು.
ರಾತ್ರಿ ಮುಗಿಯಿತು ಅಂತಂದರೆ ನಿನ್ನ ಜೀವನದಲ್ಲಿ ನಿನ್ನ ಆಯುಷ್ಯದ ಪರಿಮಾಣ ಎಷ್ಟಿದೆಯೋ ಅದರೊಳಗೆ ಒಂದು ರಾತ್ರಿ ಮುಗಿದೋಯಿತು, ಅದು ಮತ್ತೆ ಸಿಗುವುದಿಲ್ಲ ಅಂತ ಅರ್ಥ. ಆ ಆಗುವಾಗಿರುವಂತಹ ರಾತ್ರಿ ಮತ್ತೆ ಸಿಗುವುದಿಲ್ಲ, ಅದು ನನಗೆ ಮತ್ತೆ ಬರಬೇಕು ಅಂತಂದರೆ ಅದು ಖಂಡಿತವಾಗಿಯೂ ಬರುವುದಿಲ್ಲ. ಅಥವಾ ಸೂರ್ಯ ಅಸ್ತಮಯ ಆಯಿತು ಅಂತಂದರೆ ಆವತ್ತಿನ ದಿವಸ ಹಗಲು ಮುಗಿದೋಯಿತು ನನ್ನ ಜೀವನದಲ್ಲಿ, ಅದು ಮತ್ತೆ ಆ ಹಗಲು ಮತ್ತೆ ನಮಗೆ ಇವತ್ತು ಸೂರ್ಯಾಸ್ತಮಯ ಆಯಿತು ಅಂದರೆ ಈ ಹಗಲು ನಮ್ಮ ಜೀವನದಲ್ಲಿ ಮುಗಿದೋಯಿತು, ಮತ್ತೆ ಇದು ನಮಗೆ ಸಿಗುವುದಿಲ್ಲ. ಹಾಗೆ ಈಗ ರಾತ್ರಿ ನಡೀತಾ ಇದೆ, ನಾಳೆ ಬೆಳಗ್ಗೆ ಸೂರ್ಯ ಮತ್ತೆ ಸೂರ್ಯ ಬರ್ತಾನೆ, ನಿಮ್ಮ ಎಲ್ಲರ ಒಂದು ಆಯುಷ್ಯದ ಒಂದು ಭಾಗವನ್ನು ತೆಗೆದುಕೊಂಡು ಉದಯಿಸಲಿಕ್ಕೆ ಸೂರ್ಯ ಮತ್ತೆ ನಾಳೆ ಬೆಳಗ್ಗೆ ಬರ್ತಾನೆ, ಬಂದು ಮತ್ತೆ ತಗೊಂಡು ಹೋಗ್ತಾನೆ, ಉದಯಿಸ್ತಾನೆ. ಅಂದರೆ ಅದರ ಅರ್ಥ ಏನು? ನಾಳೆ ಬೆಳಗ್ಗೆ ಆಯಿತು ಅಂತಂದರೆ ಮತ್ತೆ ಈ ರಾತ್ರಿ ಮುಗಿದು ಹೋಗುತ್ತೆ ಅಂತ ಹೀಗೆಲ್ಲ ಆಗ್ತಾ ಇರುತ್ತೆ ಅನ್ನೋದು, ಹೀಗೆ ಹೇಳುವುದು ಆ ಶ್ರುತಿಯ ಒಂದು ತಾತ್ಪರ್ಯ. ಅದನ್ನೇ ಶ್ರುತಿ ಹೇಳ್ತಾ ಇದೆ, ಯೋಸೌ ತಪನ್ನುದೇತಿ ಸ ಸರ್ವೇಷಾಂ ಭೂತಾನಾಂ ಪ್ರಾಣಾನಾದಾಯೋದೇತಿ ಅಂತ. ಅಸೌ ಯೋ ಅಸ್ತಮೇತಿ ಸ ಸರ್ವೇಷಾಂ ಭೂತಾನಾಂ ಪ್ರಾಣಾನಾದಾಯಾಸ್ತಮೇತಿ ಅಂತ ಆ ಅರುಣ ಪ್ರಶ್ನೆಯು ನಮಗೆ ಹೇಳ್ತಾ ಇದೆ. ಇಲ್ಲೂ ಅಷ್ಟೇ, ಇಲ್ಲೂ ಏನು ಹೇಳ್ತಾ ಇದ್ದಾರೆ, ಇದರ ತಾತ್ಪರ್ಯ ಏನು ಅಂತಂದರೆ ಆ ಕಾಲದ ಒಂದು ಮಹತ್ವದ ಬಗ್ಗೆ ನಮಗೆ ಶಾಸ್ತ್ರಕಾರರು, ವೇದವು, ಶ್ರುತಿಯು ಮತ್ತು ಶಾಸ್ತ್ರಕಾರರು, ಕವಿಗಳು, ಶಂಕರ ಭಗವತ್ಪಾದಾಚಾರ್ಯರು ಇವರೆಲ್ಲರೂ ಉಪದೇಶ ಮಾಡ್ತಾ ಇದ್ದಾರೆ. ಆಗ ಅಂತಹ ಒಂದು ಸಮಯದಲ್ಲಿ ನಮಗೆ ಸಿಗುವಂತಹ ಅಮೂಲ್ಯವಾದಂತಹ ಸಮಯದಲ್ಲಿ ಎಷ್ಟೇ ವ್ಯವಹಾರಗಳಿದ್ದರೂ ಒಂದು ಸ್ವಲ್ಪ ಸಮಯವನ್ನು ಅದಕ್ಕಾಗಿ ಒಂದು ಭಗವಂತನ ಆರಾಧನೆಗೋಸ್ಕರ, ಒಂದು ಒಳ್ಳೆಯ ಕೆಲಸಗಳನ್ನು ಮಾಡುವುದಕ್ಕೋಸ್ಕರ ನಾವು ವಿನಿಯೋಗ ಮಾಡಬೇಕು. ವಿನಿಯೋಗ ಮಾಡುವುದರಿಂದ ನಮಗೆ ವಿಶೇಷವಾಗಿಯೂ ಒಳ್ಳೆಯದಾಗುತ್ತೆ. ಇದನ್ನು ಮೊದಲಿಂದಲೇ ಮಾಡ್ತಾ ಬಂದು ಆಮೇಲೆ ರಿಟೈರ್ ಆದಮೇಲೆ ಇನ್ನೂ ಹೆಚ್ಚಿಗೆ ಮಾಡ್ಬೋದು. ರಿಟೈರ್ ಆದ ಶುರುವೇ ರಿಟೈರ್ ಆದಮೇಲೆ ಮಾಡ್ತೀನಿ ಅಂತಂದರೆ ಆಗ ಮನುಷ್ಯನ ಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಹೇಳೋಕ್ಕಾಗುವುದಿಲ್ಲ.
ಆದ್ದರಿಂದ ಆಗ ನಾನು ಇದನ್ನು ಶುರು ಮಾಡ್ತೀನಿ, ನಮ್ಮ ಮಕ್ಕಳಿಗೂ ಇವಾಗ ಏನು ಹೇಳ್ಕೊಡೋದಿಲ್ಲ, ಅವರು ದೊಡ್ಡವರಾದ ಮೇಲೆ ಅವರೆಲ್ಲ ರಿಟೈರ್ ಆದಮೇಲೆ ಅವ್ರು ಮಾಡ್ಕೊಳ್ತಾರೆ ಅಂತ ಹೇಳಿ ಬಿಟ್ಟುಬಿಟ್ರೆ ಅದು ಸಾಧ್ಯವಿಲ್ಲ. ಇದು ಮನುಷ್ಯನಿಗೆ ಈ ಒಂದು ಧಾರ್ಮಿಕ ಚಿಂತನೆ, ಧಾರ್ಮಿಕ ಆಚರಣೆ ಅನ್ನೋದು ಮನುಷ್ಯನಿಗೆ ಜೀವನದ ಆರಂಭದಿಂದಲೇ ಬೇಕು. ಚಿಕ್ಕ ವಯಸ್ಸಿನಿಂದಲೇ ನಮಗೆ ಇಂತಹ ಒಂದು ಸಂಸ್ಕಾರ ಬೇಕು. ಅದು ಬಂದರೆ ಮಾತ್ರ ದೊಡ್ಡವರಾದ ಮೇಲೆ ನಾವು ಒಳ್ಳೆಯ ಮಾರ್ಗದಲ್ಲಿ ಇರಲಿಕ್ಕೆ ಸಾಧ್ಯವಾಗುತ್ತೆ. ಚಿಕ್ಕ ವಯಸ್ಸಿನಿಂದ ಯಾವುದನ್ನು ನಾವು ಅಭ್ಯಾಸ ಮಾಡಲಿಲ್ವೋ ಅದನ್ನು ವಯಸ್ಸಾದ ಮೇಲೆ ಕೂತ್ಕೊಂಡು ಅಭ್ಯಾಸ ಮಾಡ್ತೀನಿ ಅಂತಂದರೆ ಅದು ಖಂಡಿತವಾಗಿಯೂ ಸಾಧ್ಯ ಆಗುವಂತಹ ಕೆಲಸ ಅಲ್ಲ. ಆದ್ದರಿಂದ ಈ ರೀತಿಯಾದಂತಹ ಒಂದು ಲೌಕಿಕವಾದಂತಹ ಜೀವನದ ಜೊತೆಗೆ ಒಂದು ಆಧ್ಯಾತ್ಮಿಕವಾದಂತಹ ಅಂದರೆ ಧಾರ್ಮಿಕವಾದಂತಹ ಜೀವನದ ಕಡೆಗೂ ನಮ್ಮ ವಿಶೇಷವಾದಂತಹ ಗಮನ ಇರಬೇಕು. ತದ್ವಾರ ಪ್ರತಿಯೊಬ್ಬರು ಅವರವರ ಶಕ್ತಿ ಸಾಮರ್ಥ್ಯಗಳಿಗೆ ಅನುಸಾರವಾಗಿ ತಮ್ಮ ತಮ್ಮ ಧಾರ್ಮಿಕ ಆಚರಣೆಗಳನ್ನು ಶ್ರದ್ಧೆಯಿಂದ ಮಾಡಿಕೊಂಡು ಹೋಗಬೇಕು. ಮತ್ತು ಇನ್ನೊಂದು ವಿಷಯ ಏನು ಅಂತ ಕೇಳಿದರೆ, ಈ ಧಾರ್ಮಿಕ ಆಚರಣೆ ಇದೆಲ್ಲವುದು ಇವತ್ತಿನ ದಿವಸ ನಾವು ಶುರು ಮಾಡಿದ ತಕ್ಷಣ ನಾಳೆನೇ ನಮಗೆ ಫಲವನ್ನು ಕೊಡುವಂತಹ ಆಚರಣೆ ಅಲ್ಲ ಇದು. ಇವತ್ತಿನ ದಿವಸ ನಾವು ಶುರು ಮಾಡಿ ಏನೋ ಒಂದು ಧಾರ್ಮಿಕ ಆಚರಣೆ ಮಾಡಿದ್ದೀವಿ, ತಕ್ಷಣ ನಾಳೆಗೆ ಅದು ಫಲ ಕೊಡುತ್ತೆ ಅಂತ ಆ ರೀತಿಯಾದಂತಹ ಕಾರ್ಯ ಅಲ್ಲ ಇದು. ಲೋಕದಲ್ಲಿ ಕೆಲವು ಸಾಮಾನ್ಯವಾದಂತಹ ಕಾರ್ಯಗಳೇ ಇವತ್ತಿನ ದಿವಸ ನಾವು ಶುರು ಮಾಡಿದರೆ ಅದೆಷ್ಟೋ ವರ್ಷಗಳಾದ ಮೇಲೆ ನಮಗೆ ಫಲ ಕೊಡುತ್ತೆ. ಹಾಗಿರಬೇಕಾದರೆ ಈ ಧಾರ್ಮಿಕವಾದಂತಹ ಆಚರಣೆ ಏನಿದೆಯೋ ಅದನ್ನು ನಾವು ಇವತ್ತಿನ ದಿವಸ ಶುರು ಮಾಡಿ ತಕ್ಷಣ ನಾಳೆ ದಿವಸ ಅದರ ಫಲವನ್ನು ಪಡಿಬೇಕು ಅಂತಂದರೆ ಅದು ಖಂಡಿತವಾಗಿಯೂ ಸಾಧ್ಯವಿಲ್ಲ. ಅದಕ್ಕೆ ಶಾಸ್ತ್ರದಲ್ಲಿ ಇನ್ನೊಂದು ಮಾತು ಹೇಳಿದ್ದಾರೆ, ಬಾಲ್ಯೇ ವಯಸ್ಸಿ ತತ್ಕುರ್ಯಾತ್ ಏನ ವೃದ್ಧ ಸುಖಂ ವಸೇತ್, ಯಾವಜ್ಜೀವಂಚ ತತ್ಕುರ್ಯಾತ್ ಏನ ಅಮುತ್ರ ಸುಖಂ ವಸೇತ್ ಅಂತ ಹೇಳಿದ್ದಾರೆ. ಏನಿದರ ಅರ್ಥ? ಒಬ್ಬ ಮನುಷ್ಯ ದೊಡ್ಡವನಾದ ಮೇಲೆ ಸುಖವಾಗಿರಬೇಕು, ಯಾವ ತೊಂದರೆಯೂ ಇಲ್ಲದೆ ಸುಖವಾಗಿ ಜೀವನ ನಡೆಸಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕಾಗಿದೆಯೋ, ಅಂದರೆ ಏನು, ಅದೇ ದೊಡ್ಡವರಾದ ಮೇಲೆ ಅಂದರೆ ಈಗ ಹೇಳಿದಾಗ ರಿಟೈರ್ ಆದಮೇಲೆ ಮನೆಯಲ್ಲೇ ಚೆನ್ನಾಗಿ ಕೂತ್ಕೊಂಡು ಇನ್ನು ಯಾವ ಕೆಲಸ, ಇನ್ನು ಯಾವ ಶ್ರಮವೂ ಇಲ್ಲದೆ ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿರಬೇಕು. ಯಾಕಂದರೆ ವಯಸ್ಸಾಗುವ ಹೊತ್ತಿಗೆ ಆ ರಿಟೈರ್ ಆಗುವಂತಹ ಸಮಯ ಯಾವಾಗ ಬರುತ್ತೋ ಆವಾಗ ಇನ್ನು ಕಷ್ಟಪಡುವಷ್ಟು ಶಕ್ತಿ ಇರುವುದಿಲ್ಲ. ಹೇಗೆ ಯೌವನದಲ್ಲಿ ಎಷ್ಟು ಕಷ್ಟಪಡುವ ಶಕ್ತಿ ಇರುತ್ತೋ ಶರೀರದಲ್ಲಿ ಅಷ್ಟು ಶಕ್ತಿ ಆವಾಗ ಇರುವುದಿಲ್ಲ. ಹಾಗಾಗಿ ಆವಾಗ ನಾವು ಕಷ್ಟಪಟ್ಟು ಕೆಲಸ ಮಾಡೋಕ್ಕಾಗುವುದಿಲ್ಲ. ಆದ್ದರಿಂದ ಆವಾಗ ನಾವು ಸುಖವಾಗಿರಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕಾಗಿದೆಯೋ ಅದೆಲ್ಲವುದನ್ನು ಚಿಕ್ಕ ವಯಸ್ಸಿನಲ್ಲೇ ಮಾಡಿಕೊಳ್ಳಬೇಕು. ಅದೆಲ್ಲವುದು ಮಾಡಿಟ್ಟುಕೊಂಡ್ರೆ ಆಮೇಲೆ ರಿಟೈರ್ ಆದಮೇಲೆ ನಾವು ಯಾವ ಕಷ್ಟವೂ ಪಡಬೇಕಾಗಿಲ್ಲ, ಎಲ್ಲ ನಮ್ಮ ಕೈಯಲ್ಲೇ ಇರುತ್ತೆ, ಅದನ್ನು ಇಟ್ಕೊಂಡು ನಾವು ಸುಖವಾಗಿ ಜೀವನ ನಡೆಸ್ಬೋದು. ಆದ್ದರಿಂದ ವೃದ್ಧರಾದ ಮೇಲೆ ಸುಖವಾಗಿರಬೇಕು ಅಂದರೆ ಇದು ಲೌಕಿಕ ಜೀವನದ ವಿಷಯ ಇಟ್ಕೊಂಡು ಹೇಳ್ತಿದ್ದಾರೆ. ಲೌಕಿಕ ಜೀವನದಲ್ಲಿ ನಾವು ವೃದ್ಧರಾದ ಮೇಲೆ ಚೆನ್ನಾಗಿರಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕಾಗಿದೆಯೋ ಅದಕ್ಕಾಗಿ ಅದನ್ನು ಚಿಕ್ಕ ವಯಸ್ಸಿನಲ್ಲೇ ನಾವು ಮಾಡಿಕೊಳ್ಳಬೇಕು. ಬಾಲ್ಯೇ ವಯಸ್ಸಿ ತತ್ಕುರ್ಯಾತ್ ಏನ ವೃದ್ಧ ಸುಖಂ ವಸೇತ್. ಹಾಗೆ ಯಾವಜ್ಜೀವಂಚ ತತ್ಕುರ್ಯಾತ್ ಏನ ಅಮುತ್ರ ಸುಖಂ ವಸೇತ್. ಅಮುತ್ರ ಅಂತಂದರೆ ಏನು? ಮುಂದಿನ ಲೋಕಗಳಲ್ಲಿ ಮತ್ತು ಮುಂದಿನ ಜನ್ಮಗಳಲ್ಲಿ, ಆನಂತರ ಮುಂದಿನ ಜನ್ಮಗಳು, ಮುಂದಿನ ಲೋಕ ಮತ್ತು ಮುಂದಿನ ಜನ್ಮಗಳಲ್ಲೂ ನಾವು ಸುಖವಾಗಿ ಚೆನ್ನಾಗಿರಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕಾಗಿದೆಯೋ ಅದನ್ನು ಜೀವನ ಪೂರ್ತಿ ಮಾಡಬೇಕು. ಯಾವಜ್ಜೀವಂ, ಚಿಕ್ಕ ವಯಸ್ಸಿನಿಂದ ಆರಂಭ ಮಾಡಿ ಜೀವನ ಪೂರ್ತಿ ಅದನ್ನು ನಾವು ಮಾಡಬೇಕು. ಅದೇ ಧಾರ್ಮಿಕ ಆಚರಣೆ. ಮುಂದಿನ ಲೋಕಗಳಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ನಾವು ಸುಖವಾಗಿರುವುದು ಅಂತಂದರೆ ಅದು ಯಾವುದರಿಂದ ಸುಖವಾಗಿರ್ಲಿಕ್ಕಾಗುತ್ತೆ? ಇಲ್ಲಿ ನಾವು ಸಂಪಾದನೆ ಮಾಡಿದ್ದನ್ನು ಯಾವುದನ್ನು ತೊಗೊಂಡು ಹೋಗ್ಲಿಕ್ಕಾಗುವುದಿಲ್ಲ. ಅದು ಯಾವುದನ್ನು ಹಾಗೆ ನಮ್ಗೆ ನಾವು ತೊಗೊಂಡು ಹೋಗ್ಲಿಕ್ಕಾಗುವುದಿಲ್ಲ. ಎಲ್ಲ ಇದೆ ನಮ್ಮ ಕೈಯಲ್ಲಿ, ಸುಮಾರೆಲ್ಲ ಸಂಪಾದನೆ ಮಾಡಿದ್ದೀವಿ, ಎಲ್ಲ ಇದೆ, ಅದನ್ನು ಹಾಗೆ ತೊಗೊಂಡು ಹೋಗ್ಲಿಕ್ಕಾಗುವುದಿಲ್ಲ. ಮತ್ತು ಹೆಂಗೆ ತೊಗೊಂಡು ಹೋಗುವುದು ಅಂತಂದರೆ ಧಾರ್ಮಿಕವಾದ ಆಚರಣೆಯನ್ನು ಮಾಡಿದರೆ ಆ ಧರ್ಮವು ನಮ್ಮ ಜೊತೆಗೆ, ನಾವು ಎಲ್ಲಿಗೆ ಹೋದರೂ ನಮ್ಮ ಜೊತೆಗೆ ಬರುತ್ತೆ. ಆದ್ದರಿಂದ ಅಲ್ಲಿಗೆ ಮುಂದಿನ ಲೋಕದಲ್ಲೂ ನಾವು ಸುಖವಾಗಿರಬೇಕು ಅಂತಂದರೆ ಅದಕ್ಕೆ ಏನು ಮಾಡಬೇಕಾಗಿದೆಯೋ ಅದನ್ನು ಈ ಲೋಕದಲ್ಲಿದ್ದಾವಾಗ ಯಾವಜ್ಜೀವ ಮಾಡಬೇಕು ಎಂಬುದಾಗಿ ಶಾಸ್ತ್ರ ಹೇಳ್ತಾ ಇದೆ. ಆದ್ದರಿಂದ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡಬೇಕಾಗಿ ಬಂದಾಗ ಅದನ್ನು ಆಮೇಲೆ ಮಾಡ್ತೀನಿ, ಇನ್ಯಾವಾಗೋ ಶುರು ಮಾಡ್ತೀನಿ ಅಂತ ನಾವು ಮಾಡಬಾರದು ಎಂಬುದಾಗಿ ಶಾಸ್ತ್ರವು ಉಪದೇಶ ಮಾಡ್ತಾ ಇದೆ. ಇದನ್ನೇ ಶಂಕರ ಭಗವತ್ಪಾದಾಚಾರ್ಯರು ಸಹ ಆ ಒಂದು ವಿಷಯದಲ್ಲಿ, ಆ ಒಂದು ಶ್ಲೋಕದಲ್ಲಿ, ಭಜಗೋವಿಂದಂ ಅನ್ನುವಂತಹ ಸ್ತೋತ್ರದಲ್ಲಿ ಈ ಒಂದು ವಿಷಯವನ್ನು ಇದರಿಂದ ಆರಂಭ ಮಾಡಿ ಇನ್ನೂ ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಧವಾದಂತಹ ವಿಚಾರಗಳನ್ನು ಅಲ್ಲಿ ಉಪದೇಶ ಮಾಡಿದ್ದಾರೆ. ಇಲ್ಲಿ ನಾವು ನಮ್ಮ ಜೀವನದಲ್ಲಿ ನಾವು ಸರಿಯಾದಂತಹ ರೀತಿಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದರೆ ಆಗ ಅದರ ಫಲವನ್ನು ನಾವು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಮ್ಮ ಆತ್ಮೋದ್ಧಾರ ಆಗುತ್ತೆ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ತಾನೆ, ಉದ್ಧರೇದ ಆತ್ಮನ ಆತ್ಮಾನಂ ನಾತ್ಮಾನಂ ಅವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುರಾತ್ಮೈವ ರಿಪುರಾತ್ಮನಃ ಅಂತ ಒಂದು ಮಾತಿದೆ. ಇದರ ಅರ್ಥ ಏನು? ಉದ್ಧರೇದ ಆತ್ಮನ ಆತ್ಮಾನಂ, ಪ್ರತಿಯೊಬ್ಬನೂ ಅವನ ಸಂಶಯ, ಸಾಮಾನ್ಯವಾಗಿ ಇದರ ಅರ್ಥ ಹೇಳಬೇಕು ಅಂತಂದರೆ ಪ್ರತಿಯೊಬ್ಬನೂ ಅವನ ಆತ್ಮೋದ್ಧಾರಕ್ಕಾಗಿ ಶ್ರಮಿಸಬೇಕು, ಆತ್ಮೋದ್ಧಾರ ಉಂಟಾಗುವ ಕಾರ್ಯಗಳನ್ನು ಮಾಡಿಕೊಳ್ಳಬೇಕು. ನಾತ್ಮಾನಂ ಅವಸಾದಯೇತ್, ಆತ್ಮಕ್ಕೆ ಹಾನಿ ಉಂಟಾಗುವ ರೀತಿಯ ಉಂಟಾಗುವಂತಹ ಕಾರ್ಯಗಳನ್ನು ಮಾಡಬಾರದು ಅಂತ. ಆತ್ಮೈವ ಹ್ಯಾತ್ಮನೋ ಬಂಧು ಆತ್ಮೈವ ರಿಪುರಾತ್ಮನಃ ಅಂತ ಹೇಳಿದ್ದಾರೆ. ಇದರ ಅರ್ಥ ಏನು? ನಮ್ಮ ಆತ್ಮವೇ ನಮಗೆ ಬಂಧು, ನಮ್ಮ ಆತ್ಮವೇ ನಮಗೆ ಶತ್ರುವು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ನಮ್ಮ ಆತ್ಮವೇ ನಮಗೆ ಬಂಧು, ನಮ್ಮ ಆತ್ಮವೇ ನಮಗೆ ಶತ್ರು ಹೇಗಾಗುತ್ತೆ? ಲೋಕದಲ್ಲಿ ಶತ್ರು ಬೇರೆ, ಬಂಧು ಬೇರೆ ಇರ್ತಾನೆ. ಒಬ್ಬ ಯಾರು ಶತ್ರು ಅವನನ್ನು ಬಂಧು ಅಂತ ಹೇಳಲ್ಲ, ಯಾರು ಬಂಧು ಅವನನ್ನು ಶತ್ರು ಅಂತ ಹೇಳಲ್ಲ. ಇಲ್ಲಿ ಆತ್ಮವೇ ಬಂಧುವೂ ಆಗುತ್ತೆ, ಶತ್ರುವೂ ಆಗುತ್ತೆ ಅಂತಂದರೆ ಏನಿದರ ಅರ್ಥ ಅಂತ ಕೇಳಿದರೆ ಅಲ್ಲಿ ನಾವು ತಿಳ್ಕೊಳ್ಬೇಕಂತಹ ವಿಷಯ, ಅಲ್ಲಿ ಗೂಢಾರ್ಥ ಏನಿದೆ ಅಂತಂದರೆ, ಲೋಕದಲ್ಲಿ ಬಂಧು ಅಂತಂದರೆ ಯಾರು? ಯಾರು ನಮಗೆ ಒಳ್ಳೆಯದಾಗುವಂತಹ ಹಿತವಾಗುವಂತಹ ಕಾರ್ಯಗಳನ್ನು ಮಾಡ್ತಾನೋ ಅವನನ್ನು ನಾವು ಬಂಧು ಎಂಬುದಾಗಿ ಹೇಳ್ತೀವಿ. ನಮಗೆ ಹಿತವಾಗುವ ರೀತಿಯಲ್ಲಿ ನಮಗೆ ಒಳ್ಳೆಯದಾಗುವಂತಹ ಕೆಲಸಗಳನ್ನು ಯಾರು ಮಾಡ್ತಾನೋ, ನಮಗೆ ಸಹಾಯ ಮಾಡುವುದು ಇತ್ಯಾದಿಗಳನ್ನು ಯಾರು ಮಾಡ್ತಾರೋ ಅವನನ್ನು ನಾವು ಬಂಧುವು ಎಂಬುದಾಗಿ ಹೇಳ್ತೀವಿ. ಏವಂಚ ಅಲ್ಲಿಗೆ ಬಂಧು ಮಾಡುವಂತಹ ಕೆಲಸಗಳಿಂದ ನಮಗೆ ಹಿತವಾಗಬೇಕು, ನಮಗೆ ಹಿತವಾಗುವ ರೀತಿಯಲ್ಲಿ ಅವನ ಕೆಲಸಗಳನ್ನು ಮಾಡಬೇಕು, ಅಂಥವನನ್ನು ನಾವು ಬಂಧು ಎಂಬುದಾಗಿ ಹೇಳ್ತೀವಿ. ಶತ್ರು ಅಂತಂದರೆ ಯಾರು? ಯಾರು ನಮಗೆ ತೊಂದರೆಯನ್ನುಂಟು ಮಾಡುವಂತಹ ಕೆಲಸಗಳನ್ನು ಮಾಡ್ತಾನೋ ಅವನನ್ನು ನಾವು ಶತ್ರು ಎಂಬುದಾಗಿ ಹೇಳ್ತೀವಿ ಲೋಕದಲ್ಲಿ. ಅಲ್ಲಿಗೆ ನಮಗೆ ತೊಂದರೆಯನ್ನು ಉಂಟು ಮಾಡುವಂತಹ ಕೆಲಸಗಳನ್ನು ಮಾಡುವವನು ಶತ್ರು, ನಮಗೆ ಒಳ್ಳೆ ಹಿತವುಂಟಾಗುವಂತಹ ಕೆಲಸಗಳನ್ನು ಮಾಡುವವನು ಬಂಧುವು. ಇಲ್ಲಿ ಆತ್ಮವೇ ಬಂಧುವಾಗುವುದು ಅಂತಂದರೆ ಏನು ಅಂತ ಕೇಳಿದರೆ, ನಮಗೆ ಒಳ್ಳೆಯದಾಗುವಂತಹ ಕೆಲಸಗಳನ್ನು ನಾವೇ ಮಾಡಿಕೊಳ್ಳುವುದು. ನಾವು ನಮಗೆ ಒಳ್ಳೆಯದಾಗುವಂತಹ ಕೆಲಸಗಳನ್ನು ಮಾಡಿಕೊಂಡ್ರೆ ಹೇಗೆ ಇನ್ನೊಬ್ಬ ನಮಗೆ ಒಳ್ಳೆಯದಾಗುವಂತಹ ಕೆಲಸಗಳನ್ನು ಮಾಡಿ ನಮಗೆ ಬಂಧು ಆಗಿದ್ದಾನೋ, ಅದೇ ರೀತಿಯಾಗಿ ನಾವು ನಮಗೆ ಒಳ್ಳೆಯದಾಗುವಂತಹ ಕೆಲಸಗಳನ್ನು ಮಾಡಿಕೊಂಡು ನಮಗೆ ನಾವೇ ಬಂಧು ಆಗಬೇಕು. ಇದನ್ನು ಅಲ್ಲಿ ಹೇಳ್ತಾ ಇರೋದು. ಅಂದರೆ ಅಲ್ಲಿಗೇನಾಯ್ತು, ಏತಾವತ ನಮಗೆ ನಾವು ಬಂಧು ಆಗಬೇಕು ಅಂತಂದರೆ ನಮಗೆ ಹಿತವಾಗುವಂತಹ ಕೆಲಸಗಳನ್ನೇ ನಾವು ಯಾವಾಗಲೂ ಮಾಡಬೇಕು ಅಂತ ಅದರ ಅರ್ಥ. ಅದೇ ರೀತಿಯಾಗಿ ನಮ್ಮ ಆತ್ಮವು ನಮಗೆ ಶತ್ರುವಾಗುವುದು ಅಂತಂದರೆ ಏನು, ಅದರ ಅರ್ಥ ಏನು ಅಂತ ಕೇಳಿದರೆ, ಹೇಗೆ ನಮ್ಮ ಶತ್ರು ನಮಗೆ ತೊಂದರೆ ಉಂಟಾಗುವಂತಹ ಕೆಲಸಗಳನ್ನು ಮಾಡಿ ನಮಗೆ ಶತ್ರು ಅಂತ ಅನಿಸ್ಕೊಳ್ತಾ ಇದ್ದಾನೋ, ಅದೇ ರೀತಿಯಾಗಿ ನಾವು ನಮಗೆ ತೊಂದರೆ ಆಗುವಂತಹ ಕೆಲಸಗಳನ್ನು ನಾವೇ ಮಾಡಿಕೊಂಡಾಗ ಆಗ ನಮಗೆ ನಾವೇ ಶತ್ರುಗಳಾಗ್ತೀವಿ. ಈ ರೀತಿಯಾಗಿ ಆಗಬಾರದು. ನಮ್ಮ ಆತ್ಮವು ನಮಗೆ ಬಂಧುವಾಗಿರಬೇಕೇ ಹೊರತು ನಮಗೆ ಶತ್ರುವಾಗಿರಬಾರದು ಅಂತ ಆ ಒಂದು ಮಾತಿನ ಅರ್ಥ. ಅಂದರೆ ಇಲ್ಲಿ ಏನು ನಮಗೆ ಹಿತವಾಗುವಂತಹ ಕೆಲಸಗಳು ಅಂತಂದರೆ ಯಾವುದು? ಈ ಕೆಲಸಗಳು ನಮಗೆ ಹಿತವನ್ನು ಉಂಟು ಮಾಡುವಂತಹ ಕೆಲಸಗಳು ಎರಡು ಥರ ಇದೆ, ಲೌಕಿಕವಾದ ಕೆಲಸಗಳು, ಧಾರ್ಮಿಕವಾದ ಕೆಲಸಗಳು ಅಂತ ಅರ್ಥ. ಲೌಕಿಕವಾಗಿಯೂ ನಮಗೆ ಹಿತವಾಗುವಂತಹ ರೀತಿಯಲ್ಲಿ ನಾವು ಕೆಲಸಗಳನ್ನು ಮಾಡುವುದು ಅನ್ನೋದು ಇದ್ದೇ ಇರುತ್ತೆ. ಅಂದರೆ ಯಾವುದೋ ಒಂದು ಧರ್ಮಕ್ಕೆ ಸಂಬಂಧಪಡದೇ ಇರುವ ಹಾಗೆ ಲೌಕಿಕವಾಗಿ ವ್ಯಾವಹಾರಿಕ ಪ್ರಪಂಚದಲ್ಲಿ ನಮಗೆ ಹಿತವಾಗುವಂತಹ ರೀತಿಯಲ್ಲಿ ನಾವು ಕೆಲಸಗಳನ್ನು ಮಾಡಬೇಕಾಗುತ್ತೆ. ನಾವು ವ್ಯವಹಾರಕ್ಕೆ ಲೌಕಿಕವಾದ ರೀತಿ ಏನಿದೆಯೋ, ಲೋಕದಲ್ಲೂ ಒಂದು ಪದ್ಧತಿ ಇದೆ, ಇದನ್ನು ಹೀಗೆ ಮಾಡಬೇಕು ಅಂತ ವ್ಯಾವಹಾರಿಕ ಪ್ರಪಂಚದಲ್ಲೂ ಒಂದು ಕ್ರಮ ಇದೆ. ಆ ಕ್ರಮಕ್ಕೆ ವಿರುದ್ಧವಾಗಿ ನಾವು ನಡ್ಕೊಂಡ್ರೆ, ಅಂದರೆ ಅದು ಯಾವುದೋ ಒಂದು ಧರ್ಮಕ್ಕೆ ಸಂಬಂಧಪಟ್ಟ ಏನೋ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವಿಷಯವೇನಾಗಿರುವುದಿಲ್ಲ. ಲೌಕಿಕವಾಗಿ ನಿತ್ಯ ವ್ಯಾವಹಾರಿಕ ಮನುಷ್ಯ ಮನೆಯಿಂದ ಹೊರಗೆ ಹೋದರೆ, ವ್ಯಾವಹಾರಿಕ ಪ್ರಪಂಚಕ್ಕೆ ಹೋದರೆ ಅಲ್ಲಿ ಮಾಡುವಂತಹ ಕೆಲಸಗಳು, ಆ ಕೆಲಸಗಳಲ್ಲೂ ಕೆಲವೊಂದು ಸಲ ಏನಾದರೂ ನಾವು ತಪ್ಪಾಗಿ ಮಾಡಿದರೆ ಅದರಿಂದ ನಮಗೆ ತೊಂದರೆ ಆಗುತ್ತೆ.
ಒಂದ್ಸಲಿ ನಾವು ಸರಿಯಾಗಿ ಹೋದರೆ ಅದರಿಂದ ನಮಗೆ ಒಳ್ಳೆಯದಾಗುತ್ತೆ. ಆದ್ದರಿಂದ ಅಲ್ಲೂ ಸಹ ನಮಗೆ ಹಿತವಾಗುವಂತಹ ರೀತಿಯಲ್ಲಿ, ನಮಗೆ ಯಾವ ತೊಂದರೆಯೂ ಆಗದೆ ನಮಗೆ ಒಳ್ಳೆಯದಾಗುವಂತಹ ರೀತಿಯಲ್ಲಿ ಲೌಕಿಕವಾದ ಕೆಲಸಗಳನ್ನು ನಾವು ಮಾಡಿಕೊಳ್ಳಬೇಕು. ಆದರೆ ಅದು ಮಾತ್ರ ಸಾಕಾಗುವುದಿಲ್ಲ, ಧಾರ್ಮಿಕವಾದಂತಹ ಕಾರ್ಯಗಳು, ನಮಗೆ ಹಿತವನ್ನುಂಟು ಮಾಡುವಂತಹ ಧಾರ್ಮಿಕವಾದಂತಹ ಆಚರಣೆಗಳನ್ನು ಸಹ ನಾವು ಮಾಡಿದರೆ ಅದರಿಂದ ನಮಗೆ ಹಿತವಾಗುತ್ತೆ, ಅದರಿಂದ ನಮಗೆ ನಾವೇ ಬಂಧುಗಳಾಗ್ತೀವಿ. ಅಥವಾ ಶತ್ರುಗಳು. ಲೋಕದಲ್ಲೂ ಅಷ್ಟೇ, ಲೌಕಿಕವಾದ ಕೆಲಸಗಳಲ್ಲಿ ನಮಗೆ ತೊಂದರೆಯನ್ನು ಮಾಡುವಂತಹ ಕೆಲಸಗಳಿರುತ್ತೆ. ಆ ಥರದ ಕೆಲಸವನ್ನು ನಾವು ಮಾಡಿದರೆ ಆಗ ನಮಗೆ ಅದರಿಂದ ತೊಂದರೆ ಆಗುತ್ತೆ, ನಮಗೆ ನಾವು ಶತ್ರುಗಳಾಗ್ತೀವಿ. ಹಾಗೆ ಧಾರ್ಮಿಕವಾಗಿ ನೋಡಿದಾಗ ಇಲ್ಲಿ ಶಾಸ್ತ್ರ ವಿರುದ್ಧವಾದಂತಹ ಕರ್ಮಗಳನ್ನು ಮಾಡುವುದು, ಶಾಸ್ತ್ರಗಳಲ್ಲಿ ಯಾವುದು ಮಾಡಬಾರದು ಅಂತ ಹೇಳಿದ್ದಾರೆ ಅದನ್ನು ಮಾಡುವುದು. ಅದನ್ನು ಮಾಡಿದಾಗ ಏನಾಗುತ್ತೆ ಅಂತಂದರೆ ಅದರಿಂದ ನಮಗೆ ತೊಂದರೆ ಆಗುತ್ತೆ. ಆಗ ನಮಗೆ ನಾವೇ ತೊಂದರೆಯನ್ನು ಮಾಡಿಕೊಂಡಾಗ ಆಗುತ್ತೆ. ಆಗ ನಾವು ಇನ್ನೊಬ್ಬನನ್ನು ಬೈತಾ ಇದ್ದರೆ ಉಪಯೋಗ ಇಲ್ಲ. ಅವನು ನನಗೆ ಹಾಗೆ ಮಾಡಿದ್ದು, ಇವನು ಹೀಗೆ ಮಾಡಿದ್ದು ಅಂತ ಬರೀ ಇನ್ನೊಬ್ಬನನ್ನು ಬೈತಾ ಇದ್ದರೆ ಉಪಯೋಗ ಇರುವುದಿಲ್ಲ. ಮೊದಲು ನಮಗೆ ಹಿತವಾಗುವಂತಹ ರೀತಿಯಲ್ಲಿ ನಾವು ಕೆಲಸಗಳನ್ನು ಮಾಡಿಕೊಳ್ಳಬೇಕು. ನಮಗೆ ತೊಂದರೆ ಉಂಟಾಗುವಂತಹ ಕೆಲಸಗಳು, ಆ ಕೆಲಸಗಳು ಧಾರ್ಮಿಕವಾದ ಕೆಲಸಗಳಾಗ್ಬೋದು, ಅಂದರೆ ತೊಂದರೆ ಉಂಟಾಗುವಂತಹ ಕೆಲಸಗಳು ಅಂತಂದರೆ ಅಧಾರ್ಮಿಕವಾದ ಕೆಲಸಗಳಿರ್ಬೋದು, ಅಥವಾ ಲೋಕದಲ್ಲಿ ವ್ಯವಹಾರಕ್ಕೆ ವಿರುದ್ಧವಾದ, ಕಾನೂನಿಗೆ ವಿರುದ್ಧವಾದಂತಹ ಕೆಲಸಗಳಿರ್ಬೋದು. ಇಂತಹ ಕೆಲಸಗಳನ್ನು ನಾವು ಮಾಡಿ ನಮಗೆ ನಾವು ಶತ್ರುಗಳಾಗಬಾರದು ಅನ್ನೋದು ಆ ಭಗವಂತನ ಒಂದು ಮಾತಿನ ಅರ್ಥ. ಆದ್ದರಿಂದ ಇದನ್ನೇ ಭಗವಂತ ಮನಸ್ಸಿನಲ್ಲಿಟ್ಟುಕೊಂಡು ಪ್ರತಿಯೊಬ್ಬನೂ ಅವನಿಗೆ ಮಿತ್ರನಾಗಿ, ಅವನಿಗೆ ಬಂಧುವಾಗಿ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಎಂಬುದಾಗಿ ಭಗವಂತ ಉಪದೇಶ ಮಾಡ್ತಾ ಇದ್ದಾನೆ. ಹಾಗಾಗಿ ಇಂತಹ ಒಂದು ಕೆಲಸಗಳನ್ನು ಮಾಡಿಕೊಳ್ಳುವಾಗ ಅಂದ್ರೇನು, ನಮಗೆ ನಾವೇ ಬಂಧುಗಳಾಗಬೇಕು ಅಂತಂದರೆ ಯಾವ ಕಾರ್ಯಗಳನ್ನು ನಾವು ಮಾಡಬೇಕಾಗಿದೆಯೋ ಆ ಕೆಲಸಗಳನ್ನು ನಾವು ಮಾಡುವಾಗ ನಾವು ಅತ್ಯಂತ ಸಾವಧಾನವಾಗಿ, ಇನ್ನು ಅದಕ್ಕೆ ವಿಳಂಬ ಮಾಡದೆ, ಆಮೇಲೆ ಮಾಡ್ತೀನಿ ಇನ್ಯಾವಾಗೋ ಮಾಡ್ತೀನಿ ಅಂತ ಹೇಳದೆ ಆಯಾ ಕೆಲಸಗಳನ್ನು ಆದಷ್ಟು ಶೀಘ್ರವಾಗಿ ನಾವು ಮಾಡಬೇಕು. ಸಾಮಾನ್ಯವಾಗಿ ಈ ರೀತಿಯ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕಾಗಿ ಬಂದಾಗ ತುಂಬ ಜನ ಇದನ್ನು ಆಮೇಲೆ ಮಾಡ್ತೀವಿ ಆಮೇಲೆ ಮಾಡ್ತೀವಿ ಅಂತ ಹೇಳ್ತಿರ್ತಾರೆ. ಈ ಥರದ ಒಂದು ಪ್ರವೃತ್ತಿ ಸುಮಾರು ಜನರಲ್ಲಿ ಕಾಣ್ತಾ ಇರುತ್ತೆ. ಈ ಉದಾಹರಣೆಗೆ ಸಣ್ಣ ಮಕ್ಕಳು ಪರೀಕ್ಷೆ ಬರ್ತಿದೆ, ಓದಬೇಕು ಅಂತ ಹೇಳಿದರೆ ಪರೀಕ್ಷೆಗೆ ಮುಂಚೆ ಮೊದಲಿಂದ ತುಂಬ ಸಮಯ ಕೊಟ್ಟಿರ್ತಾರೆ. ಈ ಕೆಲವು ಮಕ್ಕಳು ಏನು ಮಾಡ್ತಿರ್ತಾರೆ ಅಂತಂದರೆ, ನಮಗೆಲ್ಲ ಬರುತ್ತೆ, ನನಗೆಲ್ಲ ಒಂದ್ಸಲಿ ಓದಿದರೆ ಬಂದುಬಿಡುತ್ತೆ ಅಂಥೇಳಿ ಅವ್ರು ತಿಳ್ಕೊಂಡಿರ್ತಾರೆ. ಹಾಗೆ ತಿಳ್ಕೊಂಡು ಏನು ಮಾಡ್ತಾರೆ ಅಂತಂದರೆ, ಆ ಪರೀಕ್ಷೆ ಬರುವ ತನಕ, ಹತ್ತಿರ ಬರುವ ತನಕ ಅವ್ರು ಓದೋದೇ ಇಲ್ಲ. ಇನ್ನೂ 6 ತಿಂಗಳಿದೆ ಅಂತ ನೋಡ್ಕೊಳ್ಳೋಣ, ಆಮೇಲೆ ಆಮೇಲೆ ಒಂದ್ಸಲಿ ಪುಸ್ತಕ ಇಟ್ಕೊಂಡು ಓದಿದರೆ ಬಂದುಬಿಡುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಹಾಗಾಗಿ ಇವತ್ತಿನ ದಿವಸ ಓದುವುದಿಲ್ಲ. ಆದರೆ ತಂದೆ ತಾಯಿಗಳಿಗೆ ಗೊತ್ತುಂಟು, ನಾ ಕೊನೆಯ ಕ್ಷಣದಲ್ಲಿ ಕೂತ್ಕೊಂಡು ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಯುದ್ಧ ಬಂದಾಯಿತು, ಈಗ ಕೂತ್ಕೊಂಡು ಇವನು ಬಾಣ ಬಿಡುವುದು ಹೇಗೆ ಅಂತ ಶಸ್ತ್ರಾಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದ್ದಾನೆ. ಹಾಗೆ ಮಾಡಿದರೆ ಉಪಯೋಗ ಇಲ್ಲ. ಅದು ತಂದೆ ತಾಯಿಗಳಿಗೆ ಗೊತ್ತಿದೆ. ಅದರಿಂದ ತಂದೆ ತಾಯಿಗಳು ಮೊದಲೇ ಎಚ್ಚರಿಸ್ತಾ ಇರ್ತಾರೆ, ಏಯ್ ಓದ್ತಿದ್ಯಾ ಇಲ್ವಾ, ಸರಿಯಾಗಿ ಪುಸ್ತಕ ಹಿಡ್ಕೊಂಡು ಕೂತ್ಕೋ, ಅಲ್ಲೆಲ್ಲ ಹೋಗಬಾರ್ದು ನೀನು ಎಲ್ಲಿ ಹೋದರೂ ಇಷ್ಟೊತ್ತರೊಳಗೆ ಬಂದುಬಿಡಬೇಕು, ಆಮೇಲೆ ಕೂತ್ಕೊಂಡು ಓದಬೇಕು ಅಂತ ತಂದೆ ತಾಯಿಗಳು ಹೇಳ್ತಿರ್ತಾರೆ. ಹಾಂ ಆಯ್ತು ಆಯ್ತು ಹಾಗೆ ಮಾಡ್ತೀನಿ ಅಂತೇಳಿ ಕೂತ್ಕೊಂಡಿರ್ತಾರೆ. ಆದರೆ ಪುಸ್ತಕದ ಕಡೆ ಗಮನ ಇರೋದಿಲ್ಲ. ಅವ್ರ ತಂದೆ ತಾಯಿಗಳು ನೋಡ್ತಿದ್ದಾರೆ ಅಂದರೆ ಚೆನ್ನಾಗಿ ಓದುವುದು ಪುಸ್ತಕ, ಆಮೇಲೆ ನೋಡುವುದಿಲ್ಲ ಅಂತಂದರೆ ಇನ್ಯಾವುದೋ ಯೋಚನೆ ಮಾಡ್ತಾ ಇರುವುದು. ಹೀಗೆಲ್ಲ ಕೆಲವು ಮಕ್ಕಳು ಮಾಡ್ತಾ ಇರ್ತಾರೆ.